ಓಂ ಶ್ರೀ ಸದ್ಗುರು ದೇವ ನಮಃ. ಇಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ GUDIHAL ಗ್ರಾಮದಲ್ಲಿ ನಾಳೆ ದಿನ ಮಕ್ಕಳ ದಿನಾಚರಣೆ ಇದೆ. ಆ ಮಕ್ಕಳ ದಿನಾಚರಣೆಗೆ ನಾವು ಮಕ್ಕಳಿಗೆ ನಮ್ಮ ಶಾಲೆಯಲ್ಲಿ ವಿವಿಧ ಸ್ಪರ್ಧೆಗಳನ್ನ ಇಟ್ಟಿದ್ದೇವೆ. ಇದೀಗ ಮೊದಲನೇದಾಗಿ 1ರಿಂದ 4ನೇ ತರಗತಿ ಮಕ್ಕಳಿಗೆ ಲೆಮನ್ ಸ್ಪೂನ್ ಅಂದರೆ ನಿಂಬೆಹಣ್ಣು ಮತ್ತು ಚಮಚ ಆಟವನ್ನು ಇಡ್ತಾ ಇದ್ದೇವೆ. ಮಕ್ಕಳು ನೋಡ್ರಿ, ಯಾರು ಅದನ್ನು ಕೈಯಲ್ಲಿ ಮುಟ್ತಕ್ಕದಲ್ಲ. ಆಮೇಲೆ ಸಮಾಧಾನಲೇ ಹೋಗಿ ಕರೆಕ್ಟಾಗಿ ಗೆರಿ ದಾಟಿ, ಹಿಂಗದ ಗೆರಿ ದಾಟಿ ಹಿಂಗೆ ಹೊಳ್ಳಿ ಯಾರು ಬಂದು ಈ ಗೆರಿ ದಾಟ್ ಫಸ್ಟ್ ದಾಟ್ತಾರ ಅವ್ರು ಗೆದ್ದಂಗೆ. ತಿಳಿತಲ್ಲ? ಅರ್ಥ ಆಯ್ತಾ ಎಲ್ಲರಿಗೆ? Ready steady go. ಡಿಂಗಲಿ ಕಾಲೆ ಡಿಂಗಲಿ ಕಾಲೆ ಡಿಂಗಲಿ ಕಾಲೆ, ಇದು ಡಿಂಗಲಿ ಕಾಲೆ. ಮಾರುತಿ ಅವರು ಅತ್ಯುತ್ತಮವಾಗಿ ಹೋಗ್ತಾ ಇದ್ದಾರೆ. ಮಾರುತಿ ಅವರು ನಿಧಾನ ಬರ್ರಿ, ಅವಸರ ಇಲ್ಲ ಮಾರುತಿ ಅವರೇ. ಔಟ್ ಆಗಿಬಿಟ್ರು ಮಾರುತಿರವರು, ಅವಸರ ಮಾಡಿ ಔಟ್ ಆಗಿಬಿಟ್ರು ಮಾರುತಿರವರು. ಅಯ್ಯೋ, ಎಚ್ ಎಚ್ ಅವರು ಹೋಗ್ಬಿಟ್ರು, ಎಚ್ ಎಚ್ ಅವರು. ಹಾಂ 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 ಫಸ್ಟ್ ಯಾರು?
ಇವ್ರಿಬ್ರು ಥರ್ಡ್ ಬಂದ್ರು ರಂಜಿತಾ ಮತ್ತು ಫಸ್ಟ್ ಸಮರ್ಥ್ ರೀ.
ಸಮರ್ಥ ಅವರು ಫಸ್ಟ್.
ಸೆಕೆಂಡ ಸೆಕೆಂಡ್ ಈಕ್ರಿ.
ಸೆಕೆಂಡ್ ಯಾರು?
ಏ ಇಲ್ಲ ಇಲ್ಲ.
ಸೆಕೆಂಡ ಅಕ್ಕೋರು ಒಂದು.